ಬಿಳಗಿ ರಾಜರ ಕಾಲದ ಇತಿಹಾಸವಿರುವ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯ ಶ್ರೀ ಕಾಲಭೈರವೇಶ್ವರ ದೇವರ ವರ್ಧಂತಿ ಉತ್ಸವವು ಸೋಮವಾರ ವಿಜೃಂಭಣೆಯಿಂದ ಜರುಗಿತು. ಭಕ್ತರ ಇಷ್ಟಾರ್ಥ ಈಡೇರಿಸುವ ಶ್ರೀ ಕಾಲಭೈರವೇಶ್ವರ ದೇವರಿಗೆ ತಮ್ಮ ಕಷ್ಟಗಳು ಪರಿಹಾರವಾಗಲಿ ಎಂದು ಹರಕೆ ಹೊತ್ತ ಭಕ್ತರು ಹರಕೆ ರೂಪದಲ್ಲಿ ವಸ್ತುಗಳನ್ನು ಅರ್ಪಿಸಿದರು. ರವಿವಾರದಿಂದ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಆರಂಭಗೊಂಡು ಸೋಮವಾರ ಹೋಮ, ಹವನ, ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ತೀರ್ಥ ಪ್ರಸಾದ ವಿತರಣೆ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
ಆ, ಬೆಳ್ಳಿಯ ಪಾದಸೇವೆ, ಬೆಳ್ಳಿಯ ಹಸ್ತ ಸೇವೆ, ಆನಂತರ ಚೈನು ಇತ್ಯಾದಿ,
ಹಾಂ, ಪಾದ
ಯಾವ ಯಾವೆಲ್ಲ ಸಮಸ್ಯೆಗೆ ಭಕ್ತರು?
ಛತ್ರ, ಚಾಮರ. ಅವರ ಈ ಆರ್ಥಿಕವಾದ ಸಮಸ್ಯೆಗೆ, ಸಂತಾನ ಇಲ್ಲದೆ ಹೋದವರು, ಆನಂತರ ಆರೋಗ್ಯ ಇಲ್ಲದೆ ಹೋದವರು ಮತ್ತು ಉದ್ಯೋಗಕ್ಕಾಗಿ ಮತ್ತು ವಿವಾಹಕ್ಕಾಗಿ ಇದಕ್ಕೆಲ್ಲ ಅವರು ಹರಕೆ ಹೊತ್ತುಕೊಳ್ತಾರೆ. ಆ ಅವರ ಇಷ್ಟಾರ್ಥ ಸಿದ್ಧಿ ಆದಮೇಲೆ ಇಲ್ಲಿ ಬಂದು ಹರಕೆ ಒಪ್ಪಿಸಿ ಆ ದೇವರ ಸೇವೆ ಮಾಡ್ಕೊಂಡು
ಮಾಡ್ತಾರೆ.
ದೇವರ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಅವರಿಂದ ಸ್ಥಾಪನೆ ಆಯಿತು ಇಲ್ಲಿ ಬೇಡ್ಕಣಿಯಲ್ಲಿ ಕಾಲಭೈರವೇಶ್ವರ ಸ್ಥಾಪನೆ ಆಯಿತು. ಮುನ್ನೂರು ವರ್ಷದ ಹಿಂದೆ ಬಿಳಿಗಿ ಅರಸರ ಒಂದು ಕಾಲದಲ್ಲಿ ಸ್ಥಾಪನೆ ಆಯಿತು ಕಾಲಭೈರವೇಶ್ವರ. ಅಲ್ಲಿಂದ ಇಲ್ಲಿಗೆ ಎಲ್ಲ ಊರ ಕುಟುಂಬದವರೆಲ್ಲರೂ ಸೇರಿ ಇಲ್ಲಿ ಕ ಇದನ್ನು ನಡ್ಕೊತಾ ಬಂದು ವರ್ಷ ಕಾರ್ಯಕ್ರಮ ಮಾಡ್ತಾಯಿದ್ದೆವು. ಆರಿದ್ರ ಮಳೆ ಹಬ್ಬ ಅಂತೇಳಿ ವಾರ್ಷಿಕವಾಗಿ ಮಾಡಿ ಅದಕ್ಕೆ ಕಾರ್ಯಕ್ರಮ ಕೊಡ್ತಾಯಿದ್ದೇವೆ. ವರ್ಷದಲ್ಲಿ ಐದು ಪೂಜೆ ಮಾಡ್ತೀವಿ. ಒಂದು ಚೌತಿಗೆ, ಒಂದು ಆದ್ರಿಮಳೆ ಹಬ್ಬ, ಒಂದು ಚೌತಿ ಹಬ್ಬ, ಇನ್ನೊಂದು ಬೂರಿ ಹಬ್ಬ, ಇನ್ನೊಂದು ಭುವನಗಿರಿ ಜಾತ್ರೆ ಭಾರತ ಹುಣ್ಣಿಮೆ, ಇನ್ನೊಂದು ಕಾರ್ತಿಕ ಮಾಸದಲ್ಲಿ ಹಾಲಹಬ್ಬ ಅಂತ ಮಾಡ್ತೀವಿ. ಮಾಡಿ ದೇವರಿಗೆ ಐದು ಆರು ಪೂಜೆ ಕೊಡ್ತಿದ್ದೀವಿ. ಈಗ ಐದಾರು ವರ್ಷದಿಂದ ಹಿಂದೆ ನಾವು ವಾರ್ಷಿಕೋತ್ಸವ ಮಾಡ್ಕೊಂಡು ಎಲ್ಲರೂ ಊರಿನವರೆಲ್ಲರೂ ಸೇರಿ ಕುಟುಂಬ ಎಲ್ಲರೂ ಸೇರಿ ಮಾತಾಡಿಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆರು ವರ್ಷ ನಡೀತಾ ಇದೆ. ಬೇಡ ಕಡೆಯಿಂದ ದೇವರು ಕಾಲಭೈರವೇಶ್ವರ ನಮ್ಮ ಮನೆ ದೇವರು ಇದೇನಂತೇಳಿ ಇಲ್ಲಿ ಇನ್ನೂ ಹುಡುಕಿತಾ ಬರ್ತಾ ಬರ್ತಾ ವರ್ಷ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹಾಗೆ ಈ ಈ ದೇವಸ್ಥಾನದ ಅಭಿವೃದ್ಧಿಗೆ ಮುಂದೆ ಯೋಜನೆಗಳನ್ನ ರೂಪಿಸ್ತಾ ಇದ್ದೀವಿ. ಇದಕ್ಕೆ ಸರ್ಕ ಕ್ಷೇತ್ರದ ಶಾಸಕರು ಹಾಗೂ ಸರ್ಕಾರದಿಂದ ಕೂಡ ನಮಗೆ ಒಂದು ಉತ್ತಮವಾದಂತಹ ಒಂದು ಆರ್ಥಿಕ ನೆರವು ಬರಬೇಕು ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ಮನವಿಯನ್ನ ಈ ಮಾಡ್ತಾ ಇದ್ದೀವಿ.
ಹೇಳಿ.